ನಮಸ್ಕಾರ ಸ್ನೇಹಿತರೆ, ತಂದೆ ತಾಯಿ ಮಕ್ಕಳಿಗೆ ಸರಿಯಾದ ವಿದ್ಯೆ ಬುದ್ಧಿಗಳನ್ನು ಬೋಧಿಸಿ ಸನ್ನಡತೆಯಿಂದ ನಡೆಸಿದರೆ ಹಂಸಗಳ ನಡುವೆ ಕೊಕ್ಕರೆಯಂತೆ ಶೋಭಿಸುತ್ತಾರೆ. ಯಾವ ದೇಶದಲ್ಲಿ ಮರ್ಯಾದೆ, ಕೆಲಸ, ಬಂಧು ಬಾಂಧವರು, ವಿದ್ಯೆ, ಏಳಿಗೆ ಇವು ಯಾವುದು ಇಲ್ಲವೋ ಅಂಥ ದೇಶದಲ್ಲಿ ಇರಬಾರದು, ಅದನ್ನು ಬಿಟ್ಟು ಬಿಡಬೇಕು. ಕೆಟ್ಟ ಮನುಷ್ಯ ಸ್ನೇಹಿತನಾದರೂ ಅವನ ಮೇಲೆ ವಿಶ್ವಾಸವನ್ನು ಇಡುವುದು ಒಳ್ಳೆಯದಲ್ಲ. ಸಾಮಾನ್ಯ ಮಿತ್ರನಲ್ಲಿಯೂ ತುಂಬ ವಿಶ್ವಾಸ ಒಳ್ಳೆಯದಲ್ಲ, ಏಕೆಂದರೆ ಅವನು ನಿಮ್ಮ ಮೇಲೆ ಕೋಪಗೊಂಡಾಗ ನಿಮ್ಮ ರಹಸ್ಯವನ್ನು ಬಹಿರಂಗ ಮಾಡುತ್ತಾನೆ. ಮಕ್ಕಳಿಗೆ ಒಳ್ಳೆಯ ನಡತೆ ಮತ್ತು ಜ್ಞಾನವನ್ನು ಕೊಡಬೇಕು. ನೀತಿವಂತ ಶೀಲ ಸಂಪನ್ನರಿಗೆ ಮಾತ್ರ ಸಮಾಜ ಮರ್ಯಾದೆಯನ್ನು ನೀಡುತ್ತದೆ. ಹಣವನ್ನು ಕಳೆದುಕೊಂಡ ಬಗ್ಗೆಯಾಗಲಿ, ಜಗಳವಾಡಿದ ವಿಷಯದ ಬಗ್ಗೆಯಾಗಲಿ, ತನ್ನ ಮನೆಯಲ್ಲಿರುವ ದುಷ್ಟರ ಬಗ್ಗೆಯಾಗಲಿ, ಅವಮಾನದ ಬಗ್ಗೆಯಾಗಲಿ ಬುದ್ಧಿವಂತನಾದವನು ಯಾರೊಂದಿಗೂ ಹೇಳಿಕೊಳ್ಳಬಾರದು. ಕೆಟ್ಟ ಜನರ ಸಹವಾಸವನ್ನು ಬಿಡು, ಸಾಧು ಜನರ ಸಂಘವನ್ನು ಹೊಂದು, ಹಗಲಿರುಳು ಪುಣ್ಯದ ಕೆಲಸವನ್ನು ಮಾಡು, ಭಗವಂತನನ್ನು ನಿತ್ಯ ಸ್ಮರಿಸು. ಸಕಲ ಜೀವಿಗಳಲ್ಲೂ ಪ್ರಿಯವಾದ ಮಾತುಗಳನ್ನಾಡಬೇಕು. ಹಿತವಚನಗಳಿಂದ ಜೀವಿಗಳಿಗೆ ಸಂತೋಷ ಉಂಟಾಗುತ್ತದೆ. ಅದೇನು ದುಬಾರಿಯಲ್ಲ, ಹಾಗಾದರೆ ಒಳ್ಳೆ ಮಾತಿಗೇಕೆ ಬಡತನ?